ಯೂಟ್ಯೂಬ್ ಸ್ಟಾರ್ಟ್ ಮಾಡಿದವ್ರು ಎಲ್ರೂ ಸಕ್ಸಸ್ ಆಗಲ್ಲ. ಸಕ್ಸಸ್ ಆಗ್ಬೇಕು ಅಂತಂದ್ರೆ ಏನ್ ಮಾಡ್ಬೇಕು ಅಂತ ನಿಮ್ಗೆ ಗೊತ್ತಾಗ್ಬೇಕು, ಯಾವ ತರ ಟ್ರಿಕ್ಸ್ ಅನ್ನ ಯೂಸ್ ಮಾಡ್ಬೇಕು, ಯಾವ ಟಿಪ್ಸ್ ಅನ್ನ ಯೂಸ್ ಮಾಡ್ಬೇಕು ಅಂತ ನಿಮ್ಗೆ ಗೊತ್ತಾಗ್ಬೇಕು ಅಂತಂದ್ರೆ ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿದ್ರೆ ನಿಮ್ಗೆ ಕಂಪ್ಲೀಟ್ ಆಗಿ ಇನ್ಫಾರ್ಮೇಶನ್ ಸಿಗುತ್ತೆ. Hey everyone, welcome back to my YouTube channel. ನನ್ನ ಹೆಸರು ಮಮತಾ ಅಂತ, mamathavlogs ಅಂತ youtube ಚಾನಲ್ ಅನ್ನ ಸ್ಟಾರ್ಟ್ ಮಾಡಿದ್ದೀನಿ. ನೀವೇನಾದ್ರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋ ಯಾವ ತರ ಇತ್ತು ಅಂತ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಹಾಗೇನೆ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನ ದಯವಿಟ್ಟು ಮರೆಯೋಕ್ ಹೋಗ್ಬೇಡಿ. ಹಾಗೆ ವಿಡಿಯೋನ ಫಸ್ಟ್ ಇಂದ ಕೊನೆವರೆಗೂ ಕಂಪ್ಲೀಟ್ ಆಗಿ ನೋಡಿ. ನಾನು ಅಂತಲ್ಲ, ಯಾರೇ ಆಗ್ಲಿ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದಾರೆ, ಅವರು ಯೂಟ್ಯೂಬ್ ಅಲ್ಲಿ ಸಕ್ಸಸ್ ಆಗ್ಬೇಕು ಅಂತಂದ್ರೆ ಏನಪ್ಪಾ ಅಂತಂದ್ರೆ ಅವ್ರಿಗೆ ತಾಳ್ಮೆ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಕೆಲವ್ರಿಗೆ ನಾನು ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ಡೈಲಿ ವಿಡಿಯೋ ಅಪ್ಲೋಡ್ ಮಾಡ್ತಾರೆ, 1 ಮಂತ್ ಅಪ್ಲೋಡ್ ಮಾಡ್ತಾರೆ, 2 ಮಂತ್ಸ್ ಅಪ್ಲೋಡ್ ಮಾಡ್ತಾರೆ, ಆಮೇಲೆ ವಿಡಿಯೋ ಕ್ಲಿಕ್ ಆಗೋದಿಲ್ಲ, ಆಮೇಲೆ ಸಬ್ಸ್ಕ್ರೈಬರ್ಸ್ ಕೂಡ ಬರೋದಿಲ್ಲ ಅಂತ ಹೇಳ್ಬಿಟ್ಟು ಆಮೇಲೆ ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದ್ರೆ ಹಾಗೆ ಸ್ಟಾಪ್ ಕೂಡ ಮಾಡ್ಬಿಡ್ತಾರೆ. ಸೊ ನಾವೇನ್ ಮಾಡ್ಬೇಕಪ್ಪ ಅಂತಂದ್ರೆ ಕನ್ಸಿಸ್ಟೆನ್ಸಿನ ಮೇಂಟೈನ್ ಮಾಡ್ಬೇಕಾಗುತ್ತೆ. ವಾರದಲ್ಲಿ ಒಂದ್ 3ರಿಂದ 4 ಲಾಂಗ್ ವಿಡಿಯೋಸ್, ಅದ್ರ ಜೊತೆಲಿ ಶಾರ್ಟ್ ಫಾರ್ಮ್ ವಿಡಿಯೋಸ್ ಕೂಡ ನಾವು ಅಪ್ಲೋಡ್ ಮಾಡ್ತಾ ಹೋದ್ರೆ ಒಂದು ಕನ್ಸಿಸ್ಟೆನ್ಸಿನ ನಾವು ಮೇಂಟೈನ್ ಮಾಡ್ಬೇಕು. ಯಾವುದೇ ಕಾರಣಕ್ಕೂ ನಾವು ಒಂದ್ಸಲ ಸ್ಟಾರ್ಟ್ ಮಾಡಿದ್ಮೇಲೆ 3 ಮಂತ್ಸ್ ಆಗ್ಬೋದು, 6 ಮಂತ್ಸ್ ಆಗ್ಬೋದು, ಒಂದು ವಿಡಿಯೋ ಕನ್ಸಿಸ್ಟೆನ್ಸಿನ ಮೇಂಟೈನ್ ಮಾಡ್ಬೇಕು. ಹಾಗೆ ಒಳ್ಳೆ ಒಳ್ಳೆ ಇನ್ಫಾರ್ಮೇಶನ್ ಜನಗಳ ಜೊತೆ ನಾವು ಶೇರ್ ಮಾಡ್ಕೋಬೇಕಾಗತ್ತೆ. ಯಾವ ತರಪ್ಪ ಅಂತಂದ್ರೆ ಸ್ವಲ್ಪ ಜನಗಳಿಗೆ ಕ್ಯೂರಿಯಾಸಿಟಿ ಹುಟ್ಟುವಂತಹ ವಿಡಿಯೋಸ್ನ ನಾವು ಜಾಸ್ತಿ ಅಪ್ಲೋಡ್ ಮಾಡ್ತಾ ಹೋದ್ರೆ ಜನಗಳು ನಮ್ಮ ಚಾನಲ್ ಅನ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾರೆ. ಹಾಗೆ ಇಂಟ್ರೆಸ್ಟ್ ಇಂದ ವ್ಯೂಸ್ ಕೂಡ ಬರುತ್ತೆ, ಹಾಗೆ ವಾಚಿಂಗ್ ಅವರ್ಸ್ ಕೂಡ ಕಂಪ್ಲೀಟ್ ಆಗುತ್ತೆ. ಸೊ ಎಲ್ರಿಗೂ ಗೊತ್ತಿದೆ, ಯೂಟ್ಯೂಬ್ ಮಾನಿಟೈಸೇಷನ್ ಆಗ್ಬೇಕಂತಂದ್ರೆ 1000 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗ್ಬೇಕು. ಅದೇ ತರ 4000 ವಾಚಿಂಗ್ ಅವರ್ಸ್ ಕಂಪ್ಲೀಟ್ ಆಗ್ಬೇಕು. ಅದು 365 ಡೇಸ್ ಅಂದ್ರೆ ಒಂದು ವರ್ಷದಲ್ಲಿ ಅಷ್ಟು ಕಂಪ್ಲೀಟ್ ಆದ್ರೆ ಮಾತ್ರ ಅವರ youtube ಚಾನಲ್ ಮಾನಿಟೈಸೇಷನ್ ಆಗುತ್ತೆ. ಒಂದ್ ವರ್ಷ ಆಗಿಲ್ಲ ಅಂದ್ರೂ ಕೂಡ ಆಗಲ್ಲ ಅಂತಲ್ಲ. ಸೊ ಆಗ ನೀವು ಯಾವ ಡೇಟಿಗೆ ನಿಮ್ದು 1000 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿರ್ತಾರೆ ಮತ್ತೆ ವಾಚಿಂಗ್ ಅವರ್ಸ್ ಯಾವಾಗ ಕಂಪ್ಲೀಟ್ ಆಗುತ್ತೆ, ಅದು 365 ಡೇಸ್ ನಿಮ್ಗೆ ಮಾನಿಟೈಸೇಷನ್ ತೋರಿಸುತ್ತೆ. 4000 ವಾಚಿಂಗ್ ಅವರ್ಸ್ ಕಂಪ್ಲೀಟ್ ಆದ ತಕ್ಷಣ ನೀವು ಅಪ್ಲೈ ಮಾಡಿ ಮಾನಿಟೈಸೇಷನ್ಗೆ ಅಂತ ಸ್ಟುಡಿಯೋಲ್ಲಿ ಹೋಗಿ ನೀವು ನೋಡಿದ್ರೆ ತೋರಿಸುತ್ತೆ. ಸೊ ಏನಪ್ಪಾ ಅಂತಂದ್ರೆ ನಮ್ಗೆ ಮೇನ್ ಆಗಿ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದವ್ರಿಗೆ ತುಂಬಾನೇ ತಾಳ್ಮೆ ಇರ್ಬೇಕು ಅಂತಾನೆ ಹೇಳ್ಬೋದು. ಸೊ ಏನಪ್ಪಾ ಅಂತಂದ್ರೆ ಕೆಲವರು ಶಾರ್ಟ್ ಪೀರಿಯಡ್ ಅಲ್ಲಿ ನಂದು ವಿಡಿಯೋಸ್ ವೈರಲ್ ಆಗ್ಬೇಕು, ನಾನು ತುಂಬಾ ಫೇಮಸ್ ಆಗ್ಬೇಕು, ಬೇಗ ಮಾನಿಟೈಸೇಷನ್ ಆಗ್ಬೇಕು, ಆ ತರ ತುಂಬಾ ಜನ ಇಟ್ಕೊಂಡು ಬರ್ತಾರೆ. ಸೊ ಅದು ಏನಾಗುತ್ತೆ ಅಂದ್ರೆ ಕೆಲವ್ರಿಗೆ 3 ಮಂತ್ಸ್ 4 ಮಂತ್ಸ್ ಆದ್ರೂ ಕೂಡ ಮಾನಿಟೈಸೇಷನ್ ಆಗಲ್ಲ, ಹಾಗೆ ವಿಡಿಯೋಸ್ ಕೂಡ ವೈರಲ್ ಆಗಲ್ಲ. ಅದನ್ನ ನೋಡ್ಬಿಟ್ಟು ಏನ್ ಮಾಡ್ತಾರೆ, ಅಯ್ಯೋ ಯೂಟ್ಯೂಬ್ ಇಷ್ಟ ಜನ ಯಾರು ಇಷ್ಟು ದಿನ ವೆಯ್ಟ್ ಮಾಡ್ತಾರೆ, ನಾನು ಇಷ್ಟು ಕಷ್ಟಪಟ್ಟು ವಿಡಿಯೋಸ್ನ ಮಾಡಿದೆ, ಸೊ ನನ್ನ ವಿಡಿಯೋಸ್ ಯಾವ್ದು ಕ್ಲಿಕ್ ಆಗಿಲ್ಲ, ಜನಗಳು ಯಾರು ನನ್ನ ಚಾನೆಲ್ ನೋಡಿಲ್ಲ, ನನ್ಗೆ ಸಬ್ಸ್ಕ್ರೈಬರ್ಸ್ ಬಂದಿಲ್ಲ, ನಂಗೆ ವಾಚಿಂಗ್ ಅವರ್ಸ್ ಬಂದಿಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಬೇಜಾರ್ ಮಾಡ್ಕೊಂಡು ಬಿಟ್ಟು ಬಿಡ್ತಾರೆ. ಆ ತರ ಮಾಡಿದ್ರೆ ಏನಾಗುತ್ತೆ ಅಂತಂದ್ರೆ ಮತ್ತೆ ಯೂಟ್ಯೂಬ್ ಮಾನಿಟೈಸೇಷನ್ ಆಗೋದಿಲ್ಲ, ಹಾಗೆ ನಿಮ್ಮ ಚಾನೆಲ್ನ ಕೂಡ ಜನಗಳು ನೋಡೋದನ್ನ ಸ್ಟಾಪ್ ಮಾಡ್ತಾರೆ. ಸೊ ಒಂದು ಕನ್ಸಿಸ್ಟೆನ್ಸಿಲಿ ನೀವು ಮೇಂಟೈನ್ ಮಾಡ್ಕೊಂಡು ಹೋದ್ರೆ ಯಾವುದೇ ಕಾರಣಕ್ಕೂ ಫೇಲ್ಯೂರ್ ಅಂತ ಆಗೋದೇ ಇಲ್ಲ ಅಂತಾನೆ ಹೇಳ್ಬೋದು. ಈಗ ನನ್ನ youtube ಚಾನೆಲ್ ನೀವು ಎಕ್ಸಾಂಪಲ್ ತಗೊಳ್ಳಿ. ನಾನು youtube ಚಾನೆಲ್ ಸ್ಟಾರ್ಟ್ ಮಾಡಿ ಒಂದ್ ವರ್ಷ ಆಯ್ತು. ಒಂದು ವರ್ಷದಲ್ಲಿ ಹಲವಾರು ಕಾರಣಗಳಿಂದ ನಾನು ವಿಡಿಯೋಗಳನ್ನ ಅಪ್ಲೋಡ್ ಮಾಡೇ ಇಲ್ಲ. ಅಂದ್ರೆ ಮಾಡೇ ಇಲ್ಲ ಅನ್ನೋದಕ್ಕಿಂತ ವಿಡಿಯೋಸ್ನ ಅಪ್ಲೋಡ್ ಮಾಡಿದ್ದೀನಿ, ಬಟ್ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಿಲ್ಲ. ರೆಗ್ಯುಲರ್ ಆಗಿ ಆ ವಿಡಿಯೋಸ್ ಕೆಲವು ಸಮಯ ಸಂದರ್ಭಗಳಲ್ಲಿ ನನಗೆ ಅಪ್ಲೋಡ್ ಮಾಡೋಕ್ಕಾಗಿಲ್ಲ, ಈವನ್ ಎಡಿಟ್ ಮಾಡೋಕ್ಕಾಗಿಲ್ಲ, ಎಡಿಟ್ ಮಾಡಿದ್ರು ವಾಯ್ಸ್ ಓವರ್ ಕೊಡೋಕ್ಕಾಗಿಲ್ಲ. ಸೊ ಹಾಗಾಗಿ ನಂದು ಯೂಟ್ಯೂಬ್ ಚಾನಲ್ ಒಂದ್ ವರ್ಷ ಆದ್ರೂ ಕೂಡ ನಂದು ಮಾನಿಟರೈಸೇಷನ್ ಆಗಿಲ್ಲ ಅಂತಾನೆ ಹೇಳ್ಬೋದು. ಅದಕ್ಕೆ ಯೂಟ್ಯೂಬ್ ಕಾರಣ ಅಂತಾನೂ ಹೇಳಕ್ಕಾಗಲ್ಲ, ಹಾಗೆ ಜನಗಳು ನನ್ನ ಚಾನಲ್ ನೋಡಿಲ್ಲ ಅಂತಾನೂ ಹೇಳಕ್ಕಾಗಲ್ಲ. ಸೊ ಅದಕ್ಕೆ ರೀಸನ್ ನಾನೇ. ನಾನು ಒಂದು ಸರಿಯಾದ ಕನ್ಸಿಸ್ಟೆನ್ಸಿಯಲ್ಲಿ ನಾನು ವಿಡಿಯೋಸ್ನ ಮೇಂಟೈನ್ ಮಾಡ್ಕೊಂಡ್ ಬಂದಿದ್ರೆ ನನಗೆ ವಾಚಿಂಗ್ ಅವರ್ಸ್, ನನಗೆ ಸಬ್ಸ್ಕ್ರೈಬರ್ಸ್ ಆಗಿಲ್ಲ ಅಂತಲ್ಲ, ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ, ಬಟ್ ವಾಚಿಂಗ್ ಅವರ್ಸ್ ಕಂಪ್ಲೀಟ್ ಆಗಿಲ್ಲ ಅಷ್ಟೇ. ವಾಚಿಂಗ್ ಅವರ್ಸ್ ಕಂಪ್ಲೀಟ್ ಆಗಲಿ ಅಂತ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. ಸೊ ನಾನು ಫಸ್ಟ್ ಇಂದನೂ ಒಂದು ವಿಡಿಯೋ ಕನ್ಸಿಸ್ಟೆನ್ಸಿನ ಮೇಂಟೈನ್ ಮಾಡ್ಕೊಂಡ್ ಬಂದಿದ್ರೆ ನನ್ನ ಚಾನಲ್ ಇವತ್ತು ಈ ಸ್ಥಾನದಲ್ಲಿ ಇರ್ತಿರ್ಲಿಲ್ಲ. ಸೊ ಮಾನಿಟೈಸೇಷನ್ ಆಗಿ ತುಂಬಾ ವೈರಲ್ ಆಗಿ ತುಂಬಾ ಫೇಮಸ್ ಆಗ್ತಾ ಇತ್ತು. ಬಟ್ ನಾನು ಕೊಡುವಂತಹ ಕಂಟೆಂಟ್ಸ್ ಅಷ್ಟು ಚೆನ್ನಾಗಿದೆ. ಏನಪ್ಪಾ ಅಂತಂದ್ರೆ ಆಯುರ್ವೇದಿಕ್ ಟಿಪ್ಸ್ ಆಗ್ಬೋದು, ಕೆಲವು ಮತ್ತೆ ಕುಕಿಂಗ್ ಆಗ್ಬೋದು, ಮತ್ತೆ ನಾನು ಎಲ್ಲೆಲ್ಲಿ ಟ್ರಾವೆಲ್ ಮಾಡಿದೀನಿ, ಆ ತರ ತುಂಬಾನೇ ಕ್ಯೂರಿಯಾಸಿಟಿ ಇರುವಂತಹ ವಿಡಿಯೋಸ್ನ ನಾನು ಅಪ್ಲೋಡ್ ಮಾಡಿದೀನಿ. ಸೊ ನೀವು ಕೂಡ ಈ ತಪ್ಪುಗಳನ್ನ ಮಾಡಕ್ ಹೋಗ್ಬೇಡಿ. ಇವತ್ತು ಜನವರಿ 1, 2026 ಸ್ಟಾರ್ಟ್ ಆಗಿದೆ. ಸೊ ಫಸ್ಟ್ ಡೇನೆ ನೀವೊಂದು ಏಮನ್ನ ಇಟ್ಕೊಳ್ಳಿ. ಯೂಟ್ಯೂಬ್ ಚಾನಲ್ ಯಾರೆಲ್ಲ ಸ್ಟಾರ್ಟ್ ಮಾಡಿದೀರಾ, ಇನ್ ಕೇಸ್ ಸ್ಟಾರ್ಟ್ ಮಾಡಿ ಕೂಡ ನಿಮ್ದು ಚಾನಲ್ ಮಾನಿಟೈಸೇಷನ್ ಆಗಿಲ್ಲ, ವೈರಲ್ ಆಗಿಲ್ಲ ಅಂತಂದ್ರೆ ನೀವೊಂದು 3 ಮಂತ್ಸ್, ಜನವರಿ, ಫೆಬ್ರವರಿ ಮತ್ತೆ ಮಾರ್ಚ್, 3 ಮಂತ್ಸ್ ಒಂದು ಟಾರ್ಗೆಟ್ ಇಟ್ಕೊಳ್ಳಿ. ವಿಡಿಯೋ ಕನ್ಸಿಸ್ಟೆನ್ಸಿನ ನೀವು ಮೇಂಟೈನ್ ಮಾಡಿ. ಸೊ ಏನಪ್ಪಾ ಅಂತಂದ್ರೆ ನಿಮ್ಗೆ ವಿಡಿಯೋ ಮಾಡ್ಬಿಟ್ಟು ಅನ್ಲಿಸ್ಟ್ ಅಲ್ಲಿ ಕೂಡ ಇಟ್ಟು ನೀವು ಡೈಲಿ ಏನು ಶೆಡ್ಯೂಲ್ ಕೂಡ ಮಾಡಿಡ್ಬೋದು, ನಾಳೆಗೆ ನಾಡ್ದಿಗೆ ಅಂತ ಹೇಳ್ಬಿಟ್ಟು. ಆತರ ತುಂಬಾ ಜನ ಯೂಟ್ಯೂಬರ್ಸ್, ಟೆಕ್ ವಿಡಿಯೋದವರು ತುಂಬಾನೇ ಅಪ್ಲೋಡ್ ಮಾಡಿರ್ತಾರೆ. ಈ ತರ ಮಾಡ್ಬೋದು, ಅನ್ಲಿಸ್ಟ್ ಅಲ್ಲಿ ಇಟ್ಬಿಟ್ಟು ನಿಮ್ಗೆ ಯಾವಾಗ ಬೇಕೋ ಅವಾಗ ಪಬ್ಲಿಷ್ ಕೂಡ ಮಾಡ್ಬೋದು. ಆ ತರ ಕೂಡ ಆಪ್ಷನ್ ಇದೆ. ಸೊ ನೀವು ಯಾವಾಗ ಫ್ರೀ ಇರ್ತೀರಾ ಆ ಟೈಮಲ್ಲಿ ವಿಡಿಯೋಗಳನ್ನೆಲ್ಲ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿ ಅನ್ಲಿಸ್ಟ್ ಅಲ್ಲಿ ಇಟ್ಕೊಂಡ್ಬಿಡಿ. ಆನಂತರ ನಿಮ್ಗೆ ಯಾವಾಗ ಫ್ರೀ ಆಗುತ್ತೆ, ಸೊ ಯಾವಾಗ ನಿಮ್ಗೆ ವಿಡಿಯೋಸ್ ಯಾವ್ದು ಇಲ್ಲ, ನನ್ಗೆ ಹೊಸದೀಗ ವಿಡಿಯೋಸ್ನ ಎಡಿಟ್ ಮಾಡಿ ಅಪ್ಲೋಡ್ ಮಾಡಕ್ ಆಗಲ್ಲ ಅನ್ನೋಂಥವ್ರು ಅವತ್ತು ಬೇರೆ ಹಳೆ ವಿಡಿಯೋಸ್ ಏನು ಅಪ್ಲೋಡ್ ಮಾಡಿಟ್ಟಿರ್ತೀರ ಅದನ್ನ ಪಬ್ಲಿಷ್ ಮಾಡಿ. ಸೊ ನಿಮ್ದು ಆವಾಗ ವಿಡಿಯೋ ಕನ್ಸಿಸ್ಟೆನ್ಸಿ ಕರೆಕ್ಟ್ ಆಗಿ ಮೇಂಟೈನ್ ಆಗುತ್ತೆ ಅಂತ ಹೇಳ್ಬೋದು.
ಹಾಗೆ ಇನ್ನೊಂದು
ಯೂಟ್ಯೂಬ್ ಅಲ್ಲಿ ಇಂಪಾರ್ಟೆಂಟ್ ಆಗಿರುವಂತಹ ವಿಷಯ ಏನಪ್ಪಾ ಅಂತಂದ್ರೆ ಬ್ಯಾಡ್ ಕಮೆಂಟ್ಸ್. ಸೊ ಏನಪ್ಪಾ ಅಂತಂದ್ರೆ ಅವರು ನಮ್ಗೆ ಸಬ್ಸ್ಕ್ರೈಬರ್ಸ್ ಕೂಡ ಆಗಿರಲ್ಲ, ಅವ್ರು ನಮ್ ವಿಡಿಯೋಸ್ಗಳನ್ನು ಕೂಡ ಕಂಪ್ಲೀಟ್ ಆಗಿ ನೋಡಿರೋದಿಲ್ಲ. ಏನೋ ಒಂಥರ ನಮ್ಗೆ ಹರ್ಟ್ ಆಗೋ ತರ, ನಮ್ಗೆ ಬೇಜಾರಾಗೋ ತರ ಅಂತಹ ಬ್ಯಾಡ್ ಕಮೆಂಟ್ಸ್ ಗಳನ್ನ ಮಾಡೋರು ತುಂಬಾನೇ ಜಾಸ್ತಿ ಆಗಿದ್ದಾರೆ ಅಂತಾನೆ ಹೇಳ್ಬೋದು. ಯಾರು ಏನೇ ಕಮೆಂಟ್ಸ್ ಮಾಡ್ಲಿ ನೀವು ದಯವಿಟ್ಟು ಬೇಜಾರ್ ಮಾಡ್ಕೊಳಕ್ ಹೋಗ್ಬೇಡಿ, ಅವ್ರು ಮಾಡಿರೋ ಕಮೆಂಟ್ಸ್ ನ ಮನ್ಸಿಗೆ ತಗೊಳಕ್ ಹೋಗ್ಬೇಡಿ. ಸೊ ಅವ್ರು ಮಾಡಿರೋ ಕಮೆಂಟ್ಸ್ ಗೆ ರಿಪ್ಲೈನು ಕೊಡಕ್ ಹೋಗ್ಬೇಡಿ. ಆರಾಮಾಗಿ ಬ್ಲಾಕ್ ಲಿಸ್ಟ್ ಅಂತ ಇರುತ್ತೆ, ಬ್ಲಾಕ್ ಅಂತ ಇರುತ್ತೆ. ಸೊ ನೀವು ನಿಮ್ಗೆ ಯಾರು ಬ್ಯಾಡ್ ಕಮೆಂಟ್ಸ್ ಮಾಡ್ತಾರೋ ಅವ್ರನ್ನ ಆರಾಮಾಗಿ ಬ್ಲಾಕ್ ಮಾಡಿ, ಅವ್ರು ಮಾಡಿರೋ ಕಮೆಂಟ್ಸ್ ನ ಆರಾಮಾಗಿ ಡಿಲೀಟ್ ಮಾಡಿ. ಅವ್ರ ಬಗ್ಗೆ ನೀವು ಜಾಸ್ತಿ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡಿ. ಯಾಕಂತಂದ್ರೆ ನೀವು ಅವ್ರ ಬಗ್ಗೆ ಯಾವ್ದೋ ಒಂದು ಬ್ಯಾಡ್ ಕಮೆಂಟ್ಸ್ ಅವರು ಯಾವ ಉದ್ದೇಶದಿಂದ ಹಾಕಿರ್ತಾರಂತ ನಮಗೆ ಗೊತ್ತಿರಲ್ಲ. ಅವರಿಗೆ ನಮ್ಮನ್ನ ನೋಡಿ ಸಹಿಸ್ಕೊಳಕ್ ಆಗದೆ ಇರ್ಬೋದು. ಅವ್ರಿಗೂ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ್ಬೇಕು ಅಂತ ಮನಸ್ಥಿತಿ ಇದ್ರೂನು ಕೂಡ ಅವ್ರಿಗೆ ಮಾಡಕ್ ಆಗದೆ ನಮ್ಮ ಹೇಳಿಗೆನ ಸಹಿಸ್ಕೊಳಕ್ ಆಗದೆ ಇರೋರು ಇರ್ಬೋದು. ಸೊ ಗುಡ್ ಕಮೆಂಟ್ಸ್ ನ ಎಲ್ಲಾನು ಪಾಸಿಟಿವ್ ಆಗಿ ತಗೊಳ್ಳಿ. ಬ್ಯಾಡ್ ಕಮೆಂಟ್ಸ್ ನ ಯಾವ್ದನ್ನು ನೆಗೆಟಿವ್ ಆಗಿ ಬರುವಂತಹ ಕಮೆಂಟ್ಸ್ ಗಳನ್ನ ಯಾವ್ದ್ರ ಬಗ್ಗೆನೂ ನೀವು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಆತರ ನಿಮ್ಗೆ ಪದೇ ಪದೇ ಬ್ಯಾಡ್ ಕಮೆಂಟ್ಸ್ ಮಾಡ್ತಿದಾರೆ ಅಂದ್ರೆ ಅವ್ರನ್ನ ಆರಾಮಾಗಿ ಬ್ಲಾಕ್ ಲಿಸ್ಟ್ ಹಾಕ್ಬಿಟ್ಟು ಆರಾಮಾಗಿ ನಿಮ್ ಪಾಡಿಗೆ ನೀವು ಏನ್ ವಿಡಿಯೋಸ್ ನ ಮಾಡ್ತಿರ್ತೀರಾ ಅದನ್ನ ಕಂಟಿನ್ಯೂಸ್ ಆಗಿ ಮಾಡ್ಕೊಂಡು ಹೋಗಿ. ಸೊ ಬ್ಯಾಡ್ ಕಮೆಂಟ್ಸ್ ಗೆ ಮಾತ್ರ ಯಾವುದೇ ಕಾರಣಕ್ಕೂ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಯಾಕಂತಂದ್ರೆ ಇದು ಎಕ್ಸ್ಪೀರಿಯನ್ಸ್ ನನ್ಗೂ ಕೂಡ ಆಗಿದೆ. ಏನಂತಂದ್ರೆ ಅವರು ಮಾಡುವಂತ ಕಮೆಂಟ್ಸ್ ನ ಓದಿದಾಗ ನಮ್ಗೆ ತುಂಬಾನೇ ಹರ್ಟ್ ಆಗುತ್ತೆ. ಯಾಕಂತಂದ್ರೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದವ್ರು ಎಲ್ಲರಿಗೂ ಗೊತ್ತಿರುತ್ತೆ, ಯೂಟ್ಯೂಬ್ ಸ್ಟಾರ್ಟ್ ಮಾಡೋದು ಅಷ್ಟು ಈಸಿ ಅಲ್ಲ. ಸ್ಟಾರ್ಟ್ ಮಾಡೋದು ಈಸಿ, ಬಟ್ ವಿಡಿಯೋ ಅಪ್ಲೋಡ್ ಮಾಡೋದಾಗ್ಬೋದು, ವಿಡಿಯೋ ಶೂಟ್ ಮಾಡೋದಾಗಿರ್ಬೋದು, ಎಡಿಟಿಂಗು ಮತ್ತೆ ವಾಯ್ಸ್ ಓವರ್ ಕೊಡೋದು ಅಷ್ಟು ಈಸಿ ಆಗಿರುವಂತಹ ಟಾಸ್ಕ್ ಅಲ್ಲ. ಆಲ್ರೆಡಿ ಮಾಡ್ತಿರೋರು ಎಲ್ರಿಗೂ ಗೊತ್ತಿರುತ್ತೆ. ಆಮೇಲೆ ಹಾಗೆ ವಿಡಿಯೋ ಯೂಟ್ಯೂಬ್ ಸ್ಟಾರ್ಟ್ ಮಾಡಿರೋರ್ಗೆ ಸ್ಟಾರ್ಟಿಂಗ್ ಅಲ್ಲಿ ತುಂಬಾನೇ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಏನಪ್ಪಾ ಅಂತಂದ್ರೆ ನಮ್ದು ಇಲ್ಲಿ ಚಾನೆಲ್ ಗ್ರೋತ್ ಆಗ್ತಾ ಇರಲ್ಲ, ಫ್ಯಾಮಿಲಿಯವ್ರ ಎಕ್ಸ್ಪೆಕ್ಟೇಷನ್ ಏನೋ ಇರುತ್ತೆ. ಏನಂದ್ರೆ ಇವಾಗ ಕೇಳ್ತಾ ಇರ್ತಾರೆ, ನಿಂದು ಎಷ್ಟ್ ದಿನದಿಂದ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾ ಇದೀಯಾ, ನಿಂದೇನು ಮಾನಿಟೈಸೇಷನ್ ಆಗಿಲ್ವಾ, ನಿನ್ಗೇನು ವ್ಯೂಸ್ ಬರ್ತಾ ಇಲ್ವಾ, ನಿನ್ಗೇನು ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿಲ್ವಾ, ಆ ತರ ನಮ್ಗೆ. ಯಾಕಂದ್ರೆ ಆಲ್ರೆಡಿ ನಾವು ವಿಡಿಯೋಸ್ ನ ಅಪ್ಲೋಡ್ ಮಾಡಿ ನಮ್ಗೆ ಆಲ್ರೆಡಿ ಅಲ್ಲಿ ಬೇಜಾರಾಗ್ಬಿಟ್ಟಿರುತ್ತೆ. ಯಾಕಂದ್ರೆ ಆ ವ್ಯೂಸ್ ಬರ್ತಾ ಇಲ್ಲ, ಸಬ್ಸ್ಕ್ರೈಬರ್ಸ್ ಬರ್ತಾ ಇಲ್ಲ, ಮಾನಿಟೈಸೇಷನ್ ಆಗೋದಕ್ಕೆ ನಮ್ಗೆ ಆಗ್ತಾನೆ ಇಲ್ಲ, ಏನ್ ಪ್ರಾಬ್ಲಮ್ ಆಗಿದೆ ಏನೋ ಅಂತ ಹೇಳ್ಬಿಟ್ಟು ನಾವ್ ಅಲ್ಲಿ ಬೇಜಾರ್ ಮಾಡ್ಕೊಂಡಿರ್ತೀವಿ. ಅದ್ರ ಜೊತೆಲಿ ಬ್ಯಾಡ್ ಕಮೆಂಟ್ಸ್ ಬೇರೆ, ಅದ್ರ ಜೊತೆಲಿ ಮನೆಯಲ್ಲೂ ಕೂಡ ಈ ತರ ಟಾರ್ಚರ್ ಆಗ್ತಾನೆ ಇರುತ್ತೆ. ಸೊ ತುಂಬಾ ಜನ ಸಪೋರ್ಟ್ ಮಾಡಲ್ಲ. ಮನೆಯಲ್ಲಿ ಏನೋ ಒಂದು ಮಾಡ್ತಿದಾರೆ ಅಂತ ಹೇಳ್ಬಿಟ್ಟು ಏನೋ ವಿಡಿಯೋ ಮಾಡ್ತಿದ್ರೆ ಅದಕ್ಕೂ ಒಂದು ಕೊಂಕು ಮಾತಾಡೋದು, ಅತ್ತೆ ಆಗ್ಬೋದು, ನಾದ್ನಿ ಆಗ್ಬೋದು, ಆ ತರದ್ದು ತುಂಬಾನೇ ಫೇಸ್ ಮಾಡ್ತಿರ್ತಾರೆ. ಈವನ್ ಹುಡುಗಿರ್ ಮದ್ವೆ ಆಗದಿರೋಂತ ಹುಡುಗಿರ್ಗೆ ಅವರ ತಂದೆ ಸಪೋರ್ಟ್ ಮಾಡದೇ ಇರ್ಬೋದು, ಅವ್ರ ಅಣ್ಣಂದ್ರು ಸಪೋರ್ಟ್ ಮಾಡದೇ ಇರ್ಬೋದು. ಆಮೇಲೆ ಅವ್ರು ವೈರಲ್ ಆದಾಗ, ಅವ್ರು ಫೇಮಸ್ ಆದಾಗ ಅವಾಗ ಅವ್ರು ಅವರಿಗೆ ಸಪೋರ್ಟ್ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ. ಅಲ್ಲಿವರೆಗೂ ಕಾಲ್ ಎಳೆಯೋದಾಗ್ಬೋದು, ಅವರಿಗೆ ಏನೋ ಒಂಥರ ಹರ್ಟ್ ಮಾಡೋದಾಗ್ಬೋದು, ಆತರ ಎಲ್ಲಾರು ಫೇಸ್ ಮಾಡಿರ್ತಾರೆ. ಮದ್ವೆ ಆದವ್ರು ಒಂಥರ ಸಮಸ್ಯೆನ ಫೇಸ್ ಮಾಡಿರ್ತಾರೆ, ಮದ್ವೆ ಆಗದೆ ಇರೋರು, ಯೂಟ್ಯೂಬ್ ಸ್ಟಾರ್ಟ್ ಮಾಡಿರೋರು ಒಂಥರ ಸಮಸ್ಯೆಗಳನ್ನ ಫೇಸ್ ಮಾಡಿರ್ತಾರೆ. ಸೊ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ ಅವರು ಏನು ಸಮಸ್ಯೆಗಳನ್ನ ಫೇಸ್ ಮಾಡಿದ್ದಾರೆ, ಏನ್ ಮಾಡ್ತಿದ್ದಾರೆ. ಸೊ ಈ ಯೂಟ್ಯೂಬ್ ಹಿಂದೆ ಅವ್ರು ಎಷ್ಟು ಸ್ಟ್ರಗಲ್ ಮಾಡಿರ್ತಾರೆ, ಹಾಗೇನೆ ಯೂಟ್ಯೂಬ್ಗೋಸ್ಕರ ಅವ್ರು ಎಷ್ಟು ಸ್ಯಾಕ್ರಿಫೈಸ್ ಮಾಡಿರ್ತಾರೆ ಅನ್ನೋದು ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಇನ್ನು ಕೆಲವು ಪ್ಲೇಸ್ಗಳಲ್ಲಿ ಹೋಗಿರ್ತೀವಿ, ಅಲ್ಲಿ ವಿಡಿಯೋ ಮಾಡ್ಕೊಳಕ್ಕೆ ಆಗ್ತಿರಲ್ಲ. ಜನಗಳೆಲ್ಲ ಏನಪ್ಪಾ ಅಂತಂದ್ರೆ ಏನೋ ಒಂಥರ ನಮ್ಮನ್ನ ನೋಡ್ತಾ ಇರ್ತಾರೆ. ಸೊ ಅದನ್ನೆಲ್ಲ ನಾವು ಏನೋ ಕೆಲವರು ಹಿಂದೆ ಮುಂದೆ ಏನೇನೋ ಬೈಕೊಂಡು ಓಡಾಡೋದು, ವಿಡಿಯೋ ಮಾಡ್ತಾ ಇದೀವಿ ಪಬ್ಲಿಕ್ ಪ್ಲೇಸ್ ಅಲ್ಲಿ ಏನೋ ಒಂದು ನಮ್ ಪಾಡಿಗೆ ನಾವು ವಿಡಿಯೋ ಮಾಡ್ಕೊಂಡು ಹೋಗ್ತಾ ಇದೀವಿ ಅಂದ್ರೆ ಏನೋ ಒಂಥರ ಬೇರೆ ತರ ಮಾತಾಡ್ಕೊಳ್ಳೋದು. ಸೊ ನಮಗೆ ಕೇಳಿಸೋ ತರನೇ ಏನೋ ಒಂದು ಹರ್ಟ್ ಆಗೋ ತರ ಮಾತಾಡೋದು, ಈ ತರ ಎಲ್ಲಾ ಸಮಸ್ಯೆಗಳನ್ನು ಎಲ್ಲರೂ ಫೇಸ್ ಮಾಡಿರ್ತಾರೆ. ಇವನ್ ನಾನೊಬ್ಳೆ ಅಂತಲ್ಲ, ಕೆಲವರು ಅದನ್ನ ಕೇಳಿಸ್ಕೊಂಡ್ರು ಕೇಳಿಸ್ಕೊಳ್ದೆ ಇರೋ ತರನು ಕೂಡ ಆರಾಮಾಗಿ ಅದನ್ನ ತಲೆಗೆ ತಗೊಳ್ದೆ ಪಾಸಿಟಿವಿಟಿ ಮಾತ್ರ ಥಿಂಕ್ ಮಾಡ್ಕೊಂಡು ಬರ್ತಾರೆ. ಇನ್ನ ಕೆಲವರು ಅದನ್ನೇ ಕೇಳಿಸ್ಕೊಂಡು ಅದನ್ನೇ ತುಂಬಾ ಬೇಜಾರ್ ಮಾಡ್ಕೊಂಡು ಸೊ ಅದರಿಂದ ತುಂಬಾನೇ ಮನ್ಸಿಗೆ ತಗೊಂಡು ಅಲ್ಲಿಗೆ ಸ್ಟಾಪ್ ಮಾಡೋ ಅಂತವ್ರು ಇರ್ತಾರೆ. ದಯವಿಟ್ಟು ನೀವ್ ಯಾರಾದ್ರೂ YouTube ಚಾನೆಲ್ ಸ್ಟಾರ್ಟ್ ಮಾಡ್ಬೇಕು ಅಂತ ಇದ್ದೀರಾ ಅಂತಂದ್ರೆ ಫುಲ್ ಸ್ಟ್ರಾಂಗ್ ಆಗಿ ನಿಂತ್ಕೊಳ್ಳಿ.
ಯಾರು ಏನೇ ಅನ್ಲಿ, ನಾನು YouTube ಚಾನಲ್ ಸ್ಟಾರ್ಟ್ ಮಾಡಿದೀನಿ, ನಾನು ಗ್ರೋ ಆಗ್ಲೇಬೇಕು. ಒಂದ್ ವರ್ಷ ಅಲ್ಲ, 2 ವರ್ಷ ತಗೊಂಡ್ರು ಪರವಾಗಿಲ್ಲ, ನಾನು ನನ್ನ YouTube ಚಾನಲ್ ಮಾನಿಟೈಸೇಷನ್ ಮಾಡ್ಕೊಳ್ಳೇಬೇಕು. ಜನಗಳಿಗೆ ನಾನು ರೀಚ್ ಆಗ್ಲೇಬೇಕು. ಜನಗಳ ಪ್ರೀತಿ, ನಮ್ಮ ಕರ್ನಾಟಕದ 6 ಕೋಟಿ 7 ಕೋಟಿ ಜನತೆ ಏನಿದ್ದಾರೆ ಅವರ ಪ್ರೀತಿನ ನಾನು ಗಳಿಸ್ಲೇಬೇಕು ಅಂತ ಒಂದು ಸಂಕಲ್ಪ ಮಾಡ್ಕೊಳ್ಳಿ. ಆ ಸಂಕಲ್ಪ ಮಾಡ್ಕೊಂಡು ನೀವು ಮುಂದುವರೆದು, ಅದೇ ಸಂಕಲ್ಪನ ನೀವು ಮನ್ಸಲ್ಲಿ ಇಟ್ಕೊಂಡು ಮುಂದುವರೆದ್ರೆ ಡೆಫಿನೆಟ್ಲಿ ನೀವು ಒಂದಿನ ಅಲ್ಲ ಒಂದಿನ ನಿಮ್ಮ ಗೋಲ್ನ ರೀಚ್ ಆಗ್ತೀರಾ ಅಂತಾನೆ ಹೇಳ್ಬೋದು. ಹಾಗೆ ಯೂಟ್ಯೂಬ್ ಚಾನಲ್ ನಾನು ಫಸ್ಟ್ ಹೇಳಿದ್ದೀನಲ್ವಾ, ಆ ವಿಡಿಯೋ ಕನ್ಸಿಸ್ಟೆನ್ಸಿನ ಕರೆಕ್ಟಾಗಿ ಮೇಂಟೈನ್ ಮಾಡ್ಕೊಂಡು ಹೋಗಿ. ಡೆಫಿನೆಟ್ಲಿ ನಿಮ್ಮ YouTube channel within 5 to 6 months ಅಲ್ಲಿ ಪಕ್ಕ ಏನೋ ಮಾನಿಟೈಸೇಷನ್ ಆಗುತ್ತೆ. ಬಟ್ ನಾನು ಹೇಳಿದ್ದೀನಿ, ನಾನು ಏನ್ ತಪ್ಪು ಮಾಡಿದೆ ಅಂತ ನನ್ಗೆ ಇವಾಗ ಅರ್ಥ ಆಯ್ತು. ಸೊ 2025 ಅಲ್ಲಿ ಮಾಡಿರುವಂತಹ ತಪ್ಪುಗಳನ್ನ ಇನ್ನು 2026 ಅಲ್ಲಿ ಮಾಡಬಾರ್ದು. ಸೊ ನಾನು ಕೂಡ ವಿಡಿಯೋ ಕನ್ಸಿಸ್ಟೆನ್ಸಿನ ಮೇಂಟೈನ್ ಮಾಡ್ಕೊಂಡು 2026 ಅಲ್ಲಿ ನನ್ನ ಚಾನಲ್ ಕೂಡ ನಾನು ಮಾನಿಟೈಸೇಷನ್ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ನಾನು ಒಂದು ನಿರ್ಧಾರ ಮಾಡಿದ್ದೀನಿ. ಸೊ ಅದೇ ತರ ವಿಡಿಯೋ ಕನ್ಸಿಸ್ಟೆನ್ಸಿನೂ ಕೂಡ ನಾನು ಮೇಂಟೈನ್ ಮಾಡ್ಕೋಬೇಕು ಅಂತಾನೆ ಇದ್ದೀನಿ. ಹಾಗೇನೆ ನನ್ನ ಎಕ್ಸ್ಪೀರಿಯನ್ಸ್ಗಳನ್ನು ಕೂಡ ನಿಮ್ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಕೂಡ ನಾನು ನಿರ್ಧಾರ ಮಾಡಿದ್ದೀನಿ. ಸೊ ನಾನು ಹಳೆ ವಿಡಿಯೋದಲ್ಲಿ ಹೇಳಿದ್ದೀನಿ, ನನ್ಗೆ ಯಾವ ತರ ಕಮೆಂಟ್ಸ್ ಬರುತ್ತೆ, ಜನಗಳು ನನ್ಗೂ ಯಾವ ತರ ಹರ್ಟ್ ಮಾಡೋದಕ್ಕೆ ಟ್ರೈ ಮಾಡ್ತಿರ್ತಾರೆ ಅಂತ ಹಳೆ ವಿಡಿಯೋದಲ್ಲೂ ಕೂಡ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಮುಂದಿನ ವಿಡಿಯೋಗಳಲ್ಲೂ ನಾನು ಕೂಡ ಆ ತರ ವಿಡಿಯೋಸ್ ಏನೇನ್ ಕಮೆಂಟ್ಸ್ ಬರುತ್ತೆ ಅದೆಲ್ಲಾನು ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹಾಗೇನೆ ಮುಂದಿನ ವಿಡಿಯೋಗಳಲ್ಲಿ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದವರು ಏನೇನೆಲ್ಲ ಪ್ರಾಬ್ಲಮ್ ಸಾಲ್ವ್ ಮಾಡ್ತಾರೆ, ಏನೆಲ್ಲ ಪ್ರಾಬ್ಲಮ್ಸ್ ಇರುತ್ತೆ, ಏನೆಲ್ಲ ಫೇಸ್ ಮಾಡ್ತಾರೆ ಅಂತ ಎಲ್ಲಾನು ನಾನು ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ. Thanks for watching. See in the next vlog.